ನೀವೆಲ್ಲರೂ ಕೂಡ ನಿಮಗೆ ಬೇಕಾದಂಥ ಸವಲತ್ತುಗಳಿರ್ಬೋದು, ಏನು ಕೃಷಿ ವಿಮೆ, ಇವತ್ತು ನೀವು ಅತಿವೃಷ್ಟಿ ಇಲ್ಲ ಅನಾವೃಷ್ಟಿಯಿಂದ ಏನಾದರೂ ಕೂಡ ನಿಮ್ಮ ಬೆಳೆದಂಥ ಬೆಳೆಗೆ ಸರಿಯಾದ ರೀತಿಯಲ್ಲಿ ಬೆಂಬಲ ಬೆಲೆ ಇಲ್ಲ ಅಂದರೆ ಬೆಳೆ ಕೈಗೆ ಎಟಕದಿದ್ದಂಥ ಸಂದರ್ಭದಲ್ಲಿ ನಿಮಗೆ ನೆರವಿಗೆ ನಿಲ್ಲಲಿಕ್ಕೋಸ್ಕರ ಇವತ್ತು ಕೃಷಿ ವಿಮೆ ಯೋಜನೆ ಇವತ್ತು ಅನುಷ್ಠಾನದಲ್ಲಿದೆ. ದಯಮಾಡಿ ನೀವು ಅದನ್ನು ನೋಂದಾಯಿಸ್ಕೋಬೇಕು. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ನೋಂದಾಯಿಸ್ಕೊಂಡ್ರೆ ಖಂಡಿತ ನೀವು ವಿಮೆಗೆ ಒಳಪಟ್ಟು ಅದರ ಒಂದು ಲಭ್ಯತೆ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಯಲ್ಲಿ ಇವತ್ತು ಯಾವುದೇ ಬೆಳೆ ಇರ್ಬೋದು, ಬೆಳೆದಂಥ ಬೆಳೆ ನಿಮಗೆ ಸರಿಯಾದ ರೀತಿಯಲ್ಲಿ ಬೆಳೆ ಸಿಗದಂಥ ಸಂದರ್ಭದಲ್ಲಿ ಇದ್ರ ಉಪಯೋಗ ನಿಮ್ಗೆ ಆಗ್ತದೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಇವತ್ತೇನು ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು, ಹಲವಾರು ಜನ ಉದ್ಯೋಗನ ಅರಸಿ ಪಟ್ಟಣಗಳಿಗೆ ಹೋದಂಥವರು ಕರೋನಾ ಸಂದರ್ಭದಲ್ಲಿ ಅಲ್ಲಿ ಬಾಳ್ಮೆ ಮಾಡೋಕ್ಕಾಗದೆ ಮತ್ತೆ ಅವರ ಜಮೀನುಗಳನ್ನ ಆಬಾದ್ ಮಾಡಲಿಕ್ಕೆ ಏನು ಬಂದಂಥ ಯುವಕರೇನಿದ್ದೀರಿ, ಖಂಡಿತ ನಿಮಗೂ ಕೂಡ ಉತ್ತೇಜನ ನೀಡಲಿಕ್ಕೆ, ಕೃಷಿ ಬಗ್ಗೆ ನಿಮಗೆ ಮಾಹಿತಿಗಳನ್ನ ಕೊಡಲಿಕ್ಕೆ ತರಬೇತಿಗಳನ್ನು ಕೂಡ ಕೃಷಿ ಇಲಾಖೆ ಮುಖಾಂತರ ನಿಮಗೆ ನೀಡ್ತಾ ಇದ್ದಾರೆ. ಅದ್ರ ಸದುಪಯೋಗನೂ ಕೂಡ ಪಡ್ಕೋಬೇಕು. ಅದನ್ನು ನೀವು ನಿಮ್ಮ ಕೃಷಿ ಸಂಪರ್ಕ ಕೇಂದ್ರದಲ್ಲಿ ನೋಂದಾಯಿಸ್ಕೊಂಡ್ರೆ ನಿಮ್ಮನ್ನು ಕರೆದು ನಿಮಗೆ ತರಬೇತಿಯನ್ನು ನೀಡಲಿಕ್ಕೆ ಇವತ್ತು ಇಲಾಖೆ ಮುಂದಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ನಿಮ್ಮಲ್ಲಿ ಏನು ಕೃಷಿ ಹೊಂಡಗಳು, ಇವಾಗ ನೀರನ್ನ ಶೇಖರಣೆ ಮಾಡ್ಕೊಳ್ಳಿಕ್ಕೆ ಹೊಂಡಗಳನ್ನ ಮಾಡಲಿಕ್ಕೆ ನಿಮಗೆ ಎಷ್ಟಾದರೂ ಆಯಿತು, ನಿಮಗೆ ಅದನ್ನು ನಿಮ್ಮ ಕೃಷಿ ಇಲಾಖೆಯಲ್ಲಿ ನೀವು ಅದನ್ನು ಅರ್ಜಿಯನ್ನು ಸಲ್ಲಿಸಿದ್ರೆ ಖಂಡಿತ ನಿಮಗೆ ಕೃಷಿ ಹೊಂಡನ ಕೂಡ ಕೊಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನೀವು ನೋಡಿರ್ಬೋದು ಏನು ತುಂತುರು ನೀರಾವರಿ ಘಟಕಗಳು, ಇದ್ರ ಬಗ್ಗೆ ನೀವು ಹಿಂದೆ ಅರ್ಜಿ ಸಲ್ಲಿಸಿ ಕಾಯಬೇಕಿತ್ತು, ಯಾರ ಕೈಲಾದ್ರು ರೆಕಮೆಂಡ್ ಮಾಡಿಸ್ಬೇಕಿತ್ತು. ಈಗ ಆ ಒಂದು ವ್ಯವಸ್ಥೆ ಇಲ್ಲ. ನೀವೇನಾದ್ರು ಕೂಡ ಅಲ್ಲಿ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲೋ ಇಲ್ಲ ನಮ್ಮ ಕೃಷಿ ಇಲಾಖೆಯಲ್ಲೋ ನೀವು ಅದನ್ನು ಮನವಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಅದನ್ನು ಶೀಘ್ರದಲ್ಲಿ ಒದಗಿಸ್ಕೊಡೋಂಥ ಕೆಲಸ ಇದೆ. ಹಿಂದೆ ಜಾಸ್ತಿ ಇರಬೇಕಿತ್ತು, ಜಮೀನು ಎಲ್ಲ ಇತ್ತು, ಈಗೇನಿಲ್ಲ. ಪಾಣಿಯನ್ನು ತೋರಿಸಿದ್ರೆ ನಿಮಗೆ ಬೋರ್ವೆಲ್ ಇದ್ದರೆ ಖಂಡಿತ ನಿಮಗೆ ಇದು ತುಂತುರು ನೀರಾವರಿ ಘಟಕಗಳನ್ನ ಕೊಡಲಿಕ್ಕೆ ಇವತ್ತು ಇಲಾಖೆ ಮುಂದಾಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ 300ರಿಂದ 400 ಜನಕ್ಕಷ್ಟೇ ತಾಲೂಕಿನಲ್ಲಿ ನೀಡ್ತಾಯಿದ್ರು. ಇವತ್ತು ಈಗಾಗಲೇ ನಾವು 6,000ಕ್ಕಿಂತ ಹೆಚ್ಚು ಜನ ರೈತರಿಗೆ ಇದರ ಉಪಯೋಗನ ಇಲಾಖೆ ನೀಡಿದೆ ನಮ್ಮ ತಾಲೂಕಿನಲ್ಲಿ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತಾ, ಇವತ್ತು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಶಿವರಾಜ್ ಅವರು ಮತ್ತು ಅವ್ರ ತಂಡದವರು ಎಲ್ಲರೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಉತ್ತಮ ರೀತಿಯಲ್ಲಿ ನಿಮ್ಮ ಸಂಪರ್ಕದಲ್ಲಿ ನಿಮ್ಮ ಸೇವೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಸದುಪಯೋಗನ ಎಲ್ಲ ತಾಲೂಕಿನ ಎಲ್ಲ ರೈತರು ಕೂಡ ಅವು ಪಡ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್ ನಮಸ್ಕಾರ ಸರ್.
ಸುರೇಶ್ ಬಾಬು ಮಾತಾಡ್ತೀನಿ.
ನಮ್ದು ಜಮೀನ್ ಬಂದು ಅಂದನಕೆರೆ ಹೋಬಳಿನಲ್ಲಿ ಬರುತ್ತೆ ಸರ್. ನಮ್ದು ಆಧಾರ್ ಕಾರ್ಡ್ ಬಂದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಇದು ಟೌನ್ಗೆ ತೋರಿಸುತ್ತೆ ಸರ್. ಈಗ ನಾವೀಗ ಚಿಕ್ಕನಾಯಕನಹಳ್ಳಿ ರೆಸಿಡೆಂಟ್ ಟೌನ್ ಅಲ್ಲಿ.
ಹಾಂ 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 ಹೇಳಿ ಹೇಳಿ ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ಹಲೋ. ಹಾಂ ಸರ್, ಅದು ಈಗ ಅಲ್ಲಿ ಪಂಚಾಯತ್ ಅರ್ಜಿ ಕೊಡಕ್ ಹೋದ್ರೆ ಆಧಾರ್ ಕಾರ್ಡ್ ಇಲ್ಲಿಗೆ ಬರ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ ಸರ್. ಏನ್ ಮಾಡೋದು ಸರ್ ಅದು?
ನಿಮ್ಮದು ಆಧಾರ್ ಕಾರ್ಡು ನಿಮ್ಮದು ಚಿಕ್ಕನಹಳ್ಳಿಲಿದೆ, ಜಮೀನು ಅಲ್ಲಿ ಅಂದನಕೆರೆಯಲ್ಲಿದೆ.
ಏನಕ್ಕೆ ಸರ್, ಏನಕ್ಕೆ?
ನಿಮ್ಗೇನು ಸೌಲಭ್ಯ ಬೇಕು?
ಆಧಾರ್ ಇಲ್ಲ ಸರ್, ಅಂದನಕೆರೆ ಹೋಬಳಿ ಬರುತ್ತೆ ಸರ್.
ತಮಗೇನು ಸೌಲಭ್ಯ ಬೇಕು? ತಮಗೇನು ಸೌಲಭ್ಯದ ಅವಶ್ಯಕತೆ?
ಸರ್, ನಮ್ಗೆ ಕೃಷಿ ಹೊಂಡ ಬೇಕಾಗಿತ್ತು.
ಕೃಷಿ ಹೊಂಡಕ್ಕ?
ಕೃಷಿ ಹೊಂಡ ಮತ್ತೆ ತುಂತುರು ಇದು ಬೇಕು ಸರ್ ನಮ್ದು.
ಇಲ್ಲಿ ಹೆಡ್ ಆಫೀಸ್ಗೆ ಕೊಡಬೇಕು ಸರ್.
ಇಲ್ಲಿ ಬಂದು ನೀವು ತಾಲೂಕು ಹೆಡ್ ಆಫೀಸ್ಗೆ ಕೊಡಿ. ಅಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ ಶಿವರಾಜ್ ಅಂತ, ಅವ್ರನ್ನ ನೀವು ಸಂಪರ್ಕ ಮಾಡಿ ಕೊಡಿಸ್ತಾರೆ, ತೊಂದರೆ ಇಲ್ಲ.
ಸರಿ sir,
Hello, okay okay, thank you.
okay sir, okay sir, thank you thank you.
ನಮಸ್ತೆ ಹನುಮಂತಯ್ಯನವರೇ.
ಹಾಂ, ನಮಸ್ತೆ ಸರ್.
ನಮಸ್ತೆ ಹನುಮಂತಯ್ಯನವರೇ, ಸುರೇಶ್ ಬಾಬು ಮಾತಾಡ್ತೀನಿ.
ಅಣ್ಣ, ನಮ್ದೊಂದು ತೋಟಕ್ಕೆ ನಕಾಸಿ ರೋಡ್ ಇಲ್ಲ ಕಣ, ನಮ್ದು ಸಮಸ್ಯೆ ಆಯ್ತು. ನಾವು ತಹಸೀಲ್ದಾರಿಗೆ ಅರ್ಜಿ ಕೊಟ್ಟು 2023 ಜನವರಿ ಕೊಟ್ಟಿದ್ದು, ಮತ್ತೆ ಮೊನ್ನೆ ಹೋದ ತಿಂಗಳು ಕೊಟ್ಟಿದ್ದೀವಿ.
ಹಾಂ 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 ಹಾಂ.
ಅದೊಂದು ಬಿಡಿಸ್ಕೊಳ್ಳೋಣ ಈಗ.
ಈಗ ನೀವು ಅನುಭವದಲ್ಲಿದ್ದೀರಾ, ಆ ರಸ್ತೆನಲ್ಲಿ ಅನುಭವದಲ್ಲಿದ್ದೀರಾ
ಓಡಾಡಕ್ಕೆ ದಾರಿ ಇಲ್ಲ ತಗೊಂಡು ರಸ್ತೆಯಲ್ಲಿ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕಾಬ್ಲಾ ಹತ್ರ ಸವದತ್ತಲ್ಲಿ ಗಡಿಲಿದೆ ಅದು ರಸ್ತೆ.
ಗಡಿನಲ್ಲಿ?
ನಕಾಸಿ ನಕಾಸಿ
ಈಗ ಅದೇನು ಅನುಭವದ ರಸ್ತೆ, ಸುಮಾರು ವರ್ಷಗಳಿಂದ ಏನಾದ್ರು ಅನುಭವದ ರಸ್ತೆ ಆಗಿದ್ರೆ ಅದನ್ನು ನಾವು ಮತ್ತೆ ಇದನ್ನು ಅಲ್ಲಿ ಕಳಿಸಿ ಸರ್ವೇಯರ್ ಇವರು ಬಂದು ಅದನ್ನು ಒತ್ತುವರಿ ಏನಾದ್ರು ತೆರವು ಮಾಡಿಸ್ಲಿಕ್ಕೆ.
2023 ಜನವರಿ ಕೊಟ್ಟದ್ದು ಇನ್ನೂ ಬಂದಿಲ್ಲ ಕಾರಣ ನನಗೆ. ಅಲ್ಲಿ ತೋಟಕ್ಕೆ ಹೋಗಿ ಅಲ್ಲಿ ಇವತ್ತಲ್ಲಿ ಒಂದ್ ಬ್ಯಾರೆಗಳ ಮಧ್ಯೆ ಹೋಗ್ತಿದ್ದೆ, ಅದು ಕೃಷಿ ಗುಂಡಿಗೆ ಹೊಡೆದರೆ ಅದ್ರೊಳಗೆ ಹೋಗಕ್ಕೆ ಆಗಲ್ಲ.
ಹೌದಾ? ಅದನ್ನು ನಾವು ಸರ್ವೇಯರ್ನ ಇವ್ರನ್ನ ಕಳಿಸ್ತೀವಿ.
ಫುಲ್ಲು ಸಮಸ್ಯೆ ಅಂದ್ರೆ ನಾವು ಏನ್ ಮಾಡ್ಬೇಕು, ತೋಟಕ್ಕೆ ಹೋಗಕ್ಕೆ ಆಗ್ತಿಲ್ಲ, ಎಲ್ಲೂ ಜಾಗಿಲ್ಲ ಹೋಗಿ ಬರ್ಬೇಕು ಕಾಯ.
ಈಗ ಅಲ್ಲಿಗೆ ಸರ್ವೇಯರ್ನು ನಮ್ಮ RIನು ಕಳಿಸ್ತೀವಿ, ನಾಳೆನೇ ಕಳಿಸ್ತೀವಿ.
ಕಳಿಸಿ ಸರ್. ಈಗ ಆ ತಹಸೀಲ್ದಾರ್ ಒಂದ್ಸರಿ ಹೇಳಿದ, ನಾನೊಬ್ಬ ಸರ್ವೇರ್ ತಕ ಆರೆಗಳ ತಿರುಗಿ ತಿರುಗಿ ಸಾಕಾಯ್ತು ಸರ್ವೇರು.
ಹೌದಾ? ಈಗ ನೀವು ಸೋಮವಾರ ಬರ್ತೀರಾ ತಗೊಂಡು ಜನಸ್ಪಂದನಕ್ಕೆ?
ಹ್ಞೂ ಸರ್. ಹ್ಞೂ, ಸೋಮವಾರ. ಹ್ಞೂ, ಸೋಮವಾರ ಬರ್ತೀನಿ ನಾನು.
4 ಗಂಟೆಗೆ ಅಲ್ಲಿ ತೀನಂಶಿ ಭವನಕ್ಕೆ ಬನ್ನಿ, ಇಲ್ಲಿ ಅಲ್ಲೇ ಇರ್ತಾರೆ ತಹಸೀಲ್ದಾರ್, ನಾವು ಕೂತ್ಕೊಂಡು ಮಾತಾಡೋಣ.
ಆಯ್ತು, ಸೋಮವಾರ ಬರ್ತೀನಿ.
ಸರಿ ಸರಿ, ಓಕೆ, ಸಂತೋಷ.
ಕೃಷ್ಣಪ್ಪ ಅವ್ರು ಮಾತಾಡ್ತಿದ್ದೀವಿ ಮೇಡಮ್ ಬೆಳ್ಳಾರದಿಂದ.
ನಮಸ್ತೆ ನಮಸ್ತೆ ಕೃಷ್ಣಪ್ಪನವ್ರೆ.
ಮಾತನಾಡಿ ಸರ್.
ಸರ್ ನಮಸ್ಕಾರ ಸರ್.
ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಹಾಂ
ಸರ್, ಅಪ್ಪಾರ್ಪುರ ಸರ್ವೆ ನಂಬರ್ ಅಲ್ಲಿ 37 ಸರ್ವೆ ನಂಬರ್ ಅಲ್ಲಿ 1 ಎಕರೆ 27 ಕುಂಟೆ ಜಮೀನಿದೆ ಅಂಬಾರ್ಪುರದಲ್ಲಿ.
ಸರಿ, ಓಕೆ.
ಅದು ಸಾಕಮ್ಮ ವೈಫ್ ಆಫ್ ಕೃಷ್ಣಪ್ಪ ಅಂತ ಬರ್ತಾ ಇದೆ. ಯಾವ್ದು ಕೃಷಿ ಇಲಾಖೆಗೆ ಹೋದ್ರೆ ಯಾವುದೇ ನಮ್ಮದು ಬರ್ತಕ್ಕಂಥ ಕೃಷಿ ಇಲಾಖೆಯಿಂದ ಬರ್ತಕ್ಕಂಥದ್ದು ಸಬ್ಸಿಡಿ ಅಮೌಂಟ್ ಯಾವ್ದು ಬರ್ತಾ ಇಲ್ಲ.
ಹ್ಞೂ
ಅಲ್ಲೋಗಿ ಕೇಳಿದ್ರೆ 175 ಎಕರೆ ಸರ್ವೆ ಪೂರ್ತಿ ಇದು ಖರಾಬು ಅಂತಂದೇಳಿ ಬರ್ತಾ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಸಮಸ್ಯೆ ನಾನು ಹಂಗೂ ಅರ್ಜಿ ಕೊಟ್ಟೆಲ್ಲ ಇದು ಮಾಡಿದ್ರೆ ಅವ್ರು ಬೆಂಗಳೂರಿಗೆ ಕಳಿಸಿದೀವಿ ಅಂತ ಹೇಳಿದ್ರು.
ಅದು ಸ್ವಲ್ಪ ಡಿಸ್ಪ್ಯೂಟ್ ಇದೆ, ಸಮಸ್ಯೆ ಇದೆ, ಆ ಜಮೀನ್ದು ಸಮಸ್ಯೆ ಇದೆ, ಅದನ್ನು ಸರಿಪಡಿಸ್ಬೇಕು. ನಿಮ್ಮ ದಾಖಲೆಗಳೇನಿದೆ ತಗೊಂಡು ಬಂದರೆ.
ಗುರುಗಳ, ಇದು ಅಂಬಾರ್ಪುರ ಸರ್ವೆ ನಂಬರ್ ಅಂದ್ರೆ ಈ ಕಾಡ್ಕಡೆದಲ್ಲ ಸರ್, ಇಲ್ಲಿ ಚಾನಲ್ ಪಕ್ಕದ್ದು,
ಪಕ್ಕದ
ಚಾನಲ್ ಪಕ್ಕದ್ದು ಸರ್. ಇದು ಇನ್ನೆಲ್ಲ ಬಂದಿದೆ, ಲೋನ್ ಎಲ್ಲ ತಗೊಂಡಿದೀವಿ ನಾವು ಇದರಲ್ಲಿ.
ತಗೊಂಡಿದ್ದೀರಾ?
ತಗೊಂಡಿದ್ದೀವಿ ಸರ್. ಲೋನ್ ತಗೊಳ್ಳೋವರೆಗೂ
ಸರ್ವೆ ನಂಬರ್ ಎಷ್ಟು? ಸರ್ವೆ ನಂಬರ್ ಎಷ್ಟು ಹೇಳಿ?
37 ಸರ್.
ಸರ್ವೆ ನಂಬರ್ 37. ಅದನ್ನು ಈಗ ಪರಿಶೀಲನೆ ಮಾಡಿಸ್ತೀವಿ. ತಹಸೀಲ್ದಾರರು ಕೂಡ ಇಲ್ಲೇ ಇದ್ದಾರೆ. ಈಗ ಪರಿಶೀಲನೆ ಮಾಡಿ ಅದಕ್ಕೆ ಏನು ಪರಿಹಾರ ಮಾಡಿಕೊಡ್ತೀವಿ ಅಂತ.
ಹಾಂ ಸರ್. ಸರ್ಕಾರದಿಂದ ಬರೋ ಸವಲತ್ತು ಏನು ಸಿಗ್ತಿಲ್ಲ ಸರ್ ಅದರಲ್ಲಿ.
ಇಲ್ಲ ಇಲ್ಲ, ಅದನ್ನು ಒದಗಿಸ್ಕೊಡಂಗೆ.
ಯಾಕೆ ಕೇಳಕ್ ಹೋದ್ರೆ ಕೃಷಿ ಇಲಾಖೆ ಕೇಳಿದ್ರೆ
ಈಗ ಸಮಸ್ಯೆ ಏನಾಗಿದೆ ನೋಡಿ, ಅದನ್ನು ರೆಕ್ಟಿಫಿಕೇಷನ್ ಮಾಡಿ ಅದು ಸರಿಪಡಿಸ್ಕೊಂಡು ಎಲ್ಲ ಇಲಾಖೆಯಲ್ಲೂ ನಿಮಗೆ ಸವಲತ್ತು ಬರಂಗೆ ಆಗಬೇಕು.
ಹೌದು
ಅದನ್ನು ಈಗ ನಾವು ತಹಸೀಲ್ದಾರ್ ಮತ್ತು ಕೃಷಿ ಇಲಾಖೆಯವ್ರು ಕೂತ್ಕೊಂಡು ಅದನ್ನು ಸರಿಪಡಿಸಿ ನಿಮಗೆ ಕೊಡ್ತೀವಿ ಅಂತ.
ಹೌದು ಹೌದು.
ಈಗ ತಹಸೀಲ್ದಾರ್.
ಕಿಸಾನ್ ಇದ್ರಲ್ಲಿ 2,000-2,000 ಬರ್ತಾ ಇದೆ, ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳೆ ವಿಮೆಗೆ ಹಾಕಿದ್ರೆ ಬರ್ತಾ ಇಲ್ಲ.
ಓಕೆ.
ಕೇಳಿದ್ರೆ ಕೃಷಿ ಇಲಾಖೆ ಕೇಳಿದ್ರೆ ಅದು 70 ಎಕರೆ ಖರಾಬ್ ಅಂತ ಹಾಕಿದ್ರೆ ಕಣಪ್ಪ, ಯಾರೋ ಹಿಂದೆ ಸೆಕ್ರೆಟರಿಗಳು ಅಂತ ಹೇಳ್ತಾರೆ.
ಅದೇ ಅದನ್ನೇ ಈಗ ಅದನ್ನು ನಿಮ್ಮ ದಾಖಲೆನ ತಗೊಂಬಂದು ತಹಸೀಲ್ದಾರಿಗೆ ಕೊಡಿ.
ಬರ್ತಾರಿಗೆಲ್ಲ ಬರ್ತಾ ಇದೆ ಸರ್.
ತಹಸೀಲ್ದಾರ್ ಅದನ್ನು ವೆರಿಫೈ ಮಾಡಿ ಅದನ್ನು ಮತ್ತೆ ಏನಾದ್ರು ಸರ್ವೆನಲ್ಲೋ ಇದರಲ್ಲೋ ಖರಾಬ್ ಅಂತ ಇದ್ದರೆ ಅದನ್ನು ತೆಗ್ಸೋಕ್ಕೆ ಸರ್ಕಾರಕ್ಕೆ ಬರೆದಾಕಿ ಅದನ್ನು ಸರಿಪಡಿಸೋಂಥ ಕೆಲಸ ಮಾಡ್ಕೊಳ್ಳೋಣ ಅಂತ. ಹಲೋ, ಮತ್ತೆ ರವಿಕುಮಾರ್ ಅವರು.
ಸರ್, ನಾವು ಕೆಂಕೆರೆ ಅಂತ ಸರ್ ಮಾತಾಡೋದು.
ಹೇಳಿ ರವಿಕುಮಾರ್, ಹೇಳಿ ರವಿಕುಮಾರ್ ಅವರು.
ಕೆಂಕೆರೆ ತಮ್ಮದೇಹಳ್ಳಿ ಸರ್. ತಮ್ಮದೇಹಳ್ಳಿಯಿಂದ ಬರ್ದಲಪಾಳ್ಯ, ಅಲ್ಲಿಂದ ಯಾಕೂಬ್ ಸವರ್ಪಾಳ್ಯ ಕಡೆ ಒಂದು ರೋಡ್ ಆಗಿತ್ತು ಸರ್.
ಸರಿ.
ಕೃಷಿ ಜಮೀನುಗಳೆಲ್ಲ ಓಡಾಡಿ ಅರ್ಧಕ್ಕೆ ನಿಂತಿದೆ ಸರ್ ಅದು.
ಹ್ಞೂ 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 ಹೌದಾ?
ಅಲ್ಲಿ ಸ್ವಲ್ಪ ಯಾರು ರೈತರು 4 ಜನ ಜಮೀನು ಬಿಟ್ಕೊಡಲ್ಲ ಅಂತ ಹೇಳಿ ಸಮಸ್ಯೆ ಮಾಡಿದ್ರು.
ಹ್ಞೂ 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 ಬಿಟ್ಕೊಡೋಕೆ ತಯಾರಿದ್ದಾರಾ?
ಈಗ ಅದು ತಯಾರಿದ್ದಾರೆ ಸರ್, ಅದು ಮುಂದುವರ್ಸಕ್ಕಾಗುತ್ತೆ ಏನು ಸರ್?
ಬಿಟ್ಕೊಡೋಕೆ ತಯಾರಿದ್ರೆ ಈಗ ಇಮಿಡಿಯೇಟ್ ಮಾಡಿಸ್ಕೊಡ್ತೀವಿ, ಯಾರನ್ನಾರು ಕಳಿಸ್ತೀನಿ ನಾಳೆನೇ, ಆಯಿತಾ?
ಹ್ಞೂ ಸರ್, ಅದು ಬರ್ದಲಪಾಳ್ಯಕ್ಕೆ ನಿಂತಿದೆ ಸರ್ ರೋಡ್ ಅದು.
ಗೊತ್ತಾಯ್ತು ಗೊತ್ತಾಯಿತು. ಅಲ್ಲಿಂದ ಮುಂದಕ್ಕೆ ಅದನ್ನು ಮಾಡಿಕೊಡ್ಬೇಕು.
ಹಾಂ ಹ್ಞೂ ಸರ್.
ಈಗ ರೈತರು ಅದನ್ನು ತೊಂದರೆ ಮಾಡದೇ ಇದ್ದರೆ ಖಂಡಿತ ಇಮಿಡಿಯೇಟ್ ಶೀಘ್ರವಾಗಿ ಮಾಡಿಸ್ಕೊಡ್ತೀವಿ ಅಂತ.
ಇಲ್ಲ ಸರ್, ಈಗ ರೆಡಿ ಇದ್ದಾರೆ ಸರ್. ಈಗ ತಮ್ಮನ್ನ ಈಗ ಎಲ್ಲಿ ನಾವು ಯಾರನ್ನು ಭೇಟಿ ಆಗ್ಬೇಕು ಸರ್ ನೆಕ್ಸ್ಟ್?
ಓಕೆ. ನಾನೇ ಸಿಗ್ತೀನಿ, ನನ್ನನ್ನೇ ಕೇಳಿದ್ರೆ ಆಯಿತು.
ಓಕೆ.
ಇಲ್ಲ ನಮ್ಮ ಮನೆಗೆ ಬಂದು ಇಲ್ಲಿ ಹೇಳಿದ್ರೆ ಆಯಿತು. ನಾವು ಇದನ್ನು ಆ್ಯಡ್ ಮಾಡ್ಕೊಂಡು ಅದನ್ನು ಸರಿಪಡಿಸ್ ಇಂಜಿನಿಯರ್ಗೆ ಹೇಳಿ ಮಾಡಿಸ್ಕೊಡ್ತೀವಿ.
ಹ್ಞೂ ಸರಿ ಸರಿ sir, okay.
Okay, thank you.
ಮಾತಾಡ್ಬೇಕು ಮೇಡಮ್ ಅವರೇ. ನಮ್ಮ ಕೈಲಿ ನಾವು ಮಾತಾಡ್ಬೋದು ಮೇಡಮ್ ಅವರೇ?
ಮಾತಾಡಿ ಮಾತಾಡಿಮ್ಮ, ಮಾತಾಡಿಮ್ಮ.
ಮಾತಾಡಿ ಮಾತಾಡಿ.
ಯಾರು ಮಾತಾಡೋದು? ಸುರೇಶ್ ಬಾಬು ಮಾತಾಡ್ತೀನಿ
ಹೆಸರುಕಾಳಿಂದ ಹಾಕಿದ್ರೆ ಬರುತ್ತೆ ಬರುತ್ತೆ ಸರ್.
ಅಮ್ಮ, ಸುರೇಶ್ ಬಾಬು ಮಾತಾಡ್ತೀನಿ. ತಾವ್ಯಾರು ಮಾತಾಡೋದು?
ನಾವು ನಾಗಪ್ಪನ, ನಾಗಪ್ಪ ನಾಗಪ್ಪ ನಾಗಣ್ಣ.
ಹಾಂ,
ನಾಗಪ್ಪ ಸರ್.
ನಾಗಣ್ಣ.
ಹೇಳಿ ಹೇಳಿ ಹೇಳಿ,
ಈ ಹೆಸರುಕಾಳಿಂದ ಬರುತ್ತೆ ಸರ್ ಈಗ.
ಏನು ಸಮಸ್ಯೆ? ಹಾಂ,
ಹೆಸರುಕಾಳಿಂದ.
ಹೆಸರು ಕಾಳು ಕೊಡ್ತಾರೆ, ಇದ್ದಾವೆ ಅಲ್ಲಿ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸ್ಟಾಕ್ ಇದೆ, ದಾಸ್ತಾನು ಇದೆ ಅಲ್ಲಿ.
ಹಾಂ ಹಾಂ
ನೀವು ಅಲ್ಲೋಗಿ ನಿಮ್ಮದು ಪಾಣಿ ಕೊಟ್ಟರೆ ಕೊಡ್ತಾರಲ್ಲಿ.
ಹಾಂ.
ಹೌದು, ಇದೆ, ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ.
ಹಾಂ.
Okay okay okay.
Hello, ನಮಸ್ತೆ ನಮಸ್ತೆ ಸರ್.
ನಮಸ್ತೆ, ಸುರೇಶ್ ಬಾಬು ಮಾತಾಡ್ತೀನಿ, ಹೇಳಿ.
ಸರ್, ನಮ್ದು ಇಲ್ಲಿ 2 ವರ್ಷ ಆಯ್ತು ಸರ್, ನಾವು DCಗೆ ಅರ್ಜಿ ಕೊಟ್ಟು.
ಹ್ಞೂ ಹ್ಞೂ ಅಕ್ರಮ ಸಕ್ರಮದಲ್ಲ?
ಹೌದು ಸರ್.
ಹ್ಞೂ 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 ಈಗ ಅದನ್ನೇ ಅದು
ಏನು ನಮ್ಗೆ ಅದು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾರೆ ಸರ್.
ಅದೇನಾಗಿದೆ, ಅದು ಅನುದಾನ ಬರಬೇಕು. ಅನುದಾನದ ಮೇಲೆ ಸೀನಿಯಾರಿಟಿ ಮೇಲೆ ಕೊಡ್ತಾ ಇದ್ದಾರೆ.
ಹಾಂ
ಮೊನ್ನೆ ಒಂದು 7ರಿಂದ 8 ಕೋಟಿ ರೂಪಾಯಿ ಹಣ ಬಂತು.
ಹಾಂ
ಅದಕ್ಕೆ ಯಾರು ಮೊದಲು ಕಟ್ಟಿದ್ರು ಅಂಥವ್ರಿಗೆ ಕೊಟ್ಟಿದ್ದಾರೆ. ಈಗ ಮತ್ತೆ ಮಿಕ್ಕಿದ್ದಕ್ಕೆ ಸಾಕಷ್ಟು ಹಣ ಬೇಕು.
ಹಾಂ
ಅದನ್ನು ನಾವು MD ಅವ್ರನ್ನ ಒತ್ತಾಯ ಮಾಡಿದ್ದೀವಿ. ಖಂಡಿತ ಅದನ್ನು ಈ ಸತಿ ಅಸೆಂಬ್ಲಿ ಒಳಗೆ ಅದನ್ನು ಇದನ್ನು ಮಾಡಿ ಪರಿಹಾರ ಮಾಡ್ಕೋತೀವಿ ನಾವು.
ಹಾಂ ಸರ್, ನಮ್ ಕರೆಂಟಿನ ಬಹಳ ಸಮಸ್ಯೆ ಸರ್. ನಮ್ ಬೇಲ್ಕೆಬೆ ಗ್ರಾಮ ನಮ್ದು.
ಹಾಂ ಹಾಂ
ನಮ್ಗೆ ಕರೆಂಟಿನ ಸಮಸ್ಯೆ ಬಹಳ ಇದೆ ಸರ್. ಅದಕ್ಕೋಸ್ಕರ ನಮ್ಗೆ ಕರೆಂಟಿನ ಒಂದು ಕೊಡಿಸಿ ಸರ್ ನಮ್ಗೆ.
ಇಲ್ಲ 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 ಇಲ್ಲ, ಇದು ಈ ವರ್ಷದಲ್ಲಿ ಏನಾದ್ರು ಮಾಡಿ ನಿಮಗೆ ಬೇಸಿಗೆ ಬರೋದ್ರೊಳಗೆ ನಿಮಗೆಲ್ಲದೂ ಯಾರ್ಯಾರು ಅಕ್ರಮಕ್ಕೆ ಸಕ್ರಮ ಕಟ್ಟಿದ್ರೋ ಅದೆಲ್ಲ ಪರಿಹಾರ ಮಾಡೋಕ್ಕೆ ಇವತ್ತು ಒತ್ತಾಯ ಮಾಡಿ ನಾವು ಅದನ್ನು ಹಣ ಬಿಡುಗಡೆ ಮಾಡಿಸ್ಕೊಂಡು ಅವರೆಲ್ಲರದು ಕೆಲಸ ಪೂರ್ಣ ಮಾಡೋಕ್ಕೆ ನೋಡ್ತೀವಿ.
ಹಾಂ ಹಾಂ ಸರಿ ಸರ್. ಸರ್, ನಮ್ದು 2 ಎಕರೆ 1 ಕುಂಟೆ ಜಮೀನಿದೆ
ಓಕೆ, ಆಯಿತು.
ಸರ್. ಅದಕ್ಕೆ ನಮ್ಗೆ ಸಿಂಕ್ಲರ್ ಪೈಪ್ಗೆ ನಾವು ಅರ್ಜಿ ಹಾಕಕ್ ಹೋದ್ರೆ ನಿಮಗೆ ಕೊಡಕ್ ಬರಲ್ಲ ಅಂತ ಹೇಳ್ತಿದ್ದಾರೆ ಕೃಷಿ ಇಲಾಖೆ.
ಬರುತ್ತೆ ಬರುತ್ತೆ ಬರುತ್ತೆ, ಏನು ತೊಂದರೆ ಇಲ್ಲ, ಕೊಡಿ. ನೀವು ಅರ್ಜಿ ಪಾಣಿ ಕೊಡಿ.
ನಾವಿಲ್ಲಿ
ಬೋರಲ್ಲಿ.
ಬೋರ್ವೆಲ್ ಇದೆಯಾ?
ಸರ್, ಇಲ್ಲಿ ಒಂದು 6 ಬೋರ್ವೆಲ್ ಇದೆ ಸರ್ ನಮ್ದು. ಇಲ್ಲಿಗೆ ಒಂದು 6 ವರ್ಷದಿಂದ ಕೃಷಿ ಹೊಂಡ ತೆಗ್ಸಿದ್ವಿ.
ಹ್ಞೂ ಹ್ಞೂ ಹ್ಞೂ
6-7 ವರ್ಷ ಆಯ್ತು. ಅವಾಗ ಕೊಟ್ಟಿದ್ದಾರೆ. ಅದೇ ಅಷ್ಟೇ ಲಾಸ್ಟ್, ನಿಮಗೆ ಜಮೀನ್ ಕಮ್ಮಿ ಇದೆ, ನಿಮಗೆ ಬರಲ್ಲ
ಹಾಂ ಸರ್, ಒಂದ್ಸರಿ ತಗೊಂಡಿದ್ರೆ ಕೊಡಂಗಿಲ್ಲ.
ಒಂದ್ಸಲ ಕೊಟ್ಟಿದ್ರೆ ಕೊಡಲ್ಲ.
ಅಂತ. ಅದೇ ಸರ್, ಅದಕ್ಕೋಸ್ಕರ ಅದು ಕೇಳಿದೆ.
ಒಂದ್ಸಲ ನೀವೇನಾದ್ರು ಪಡ್ಕೊಂಡಿದ್ರೆ ಸವಲತ್ತನ್ನ ಮತ್ತೆ ಅದೇ ಪಾಣಿ ಕೊಡಕ್ಕೆ ಬರಲ್ಲ.
7 ವರ್ಷ ಕೊಡಲ್ಲ ಸರ್.
7 ವರ್ಷ ಕೊಡಲ್ಲ, 7 ವರ್ಷದ ನಂತರ ಕೊಡ್ತಾರಂತೆ.
ಹೌದಾ ಸರ್? ಅದೇ ಸರ್, ನಮ್ದು 7 ವರ್ಷ ಆಯ್ತು ಸರ್, ನಮ್ದು ಅಲ್ಲೇ 7 ವರ್ಷ 8 ವರ್ಷ ಆಯ್ತು.
7 ವರ್ಷ ಆಗಿದ್ರೆ ಕೊಡಿ, ಮತ್ತೆ ಅರ್ಜಿ ಕೊಡಿ, ಕೊಡ್ತಾರೆ.
ಕೊಡಂಗಿಲ್ಲ ಸರ್, ಈ ವರ್ಷಕ್ಕೆ ಮುಗೀತು.
ಅದಕ್ಕೆ ಕೇಳಿದೆ, ಕೃಷಿ ಇಲಾಖೆ ಕೊಡಲ್ಲ, ನಿಮಗೆ ಬರಲ್ಲ ಅಂತ ಹೇಳ್ತಾರೆ.
ಕೊಡಿ ಕೊಡಿ, ಇಲ್ಲ ತೊಂದರೆ ಇಲ್ಲ. ನಿಮ್ದು 7 ವರ್ಷ ಪೂರ್ಣ ಆಗಿದ್ರೆ ಕೊಡ್ತಾರೆ. ನೀವೆಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರು ಶಿವರಾಜ್ ಅಂತ ಇರ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಿ ಕೊಡಿಸ್ತಾರೆ.
ಓಕೆ ಸರ್, ಆಯ್ತು.
Thank you, thank you.
Thanks sir, thank you.
ಒಂದು ಜಮೀನು ಪಾಣಿ ಹೆಚ್ಚು ಕಮ್ಮಿ ಆಗಿದೆ ಸರ್.
ಏನೇ
ಅವ್ರದ್ದು ನಮಗೆ ಬಂದಿದೆ, ನಮ್ದು ಅವ್ರಿಗೆ ಹೋಗಿದೆ. ಏನ್ ಮಾಡೋದು ಸರ್?
ಅದ್ಲು ಬದಲಾಗಿದೆಯಾ? ಇಬ್ಬರು ಅರ್ಜಿ ಕೊಡಿ, ಇಬ್ಬರು ಅರ್ಜಿ ಕೊಡಿ.
ಅದನ್ನು ಬದಲಾಗಿ ಅರ್ಜಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್.
ಇಲ್ಲಿ ಯಾವ ಊರ್ದು, ಯಾವ ಊರ್ದು, ಯಾವ ಸರ್ವೆ ನಂಬರು?
ಡೈರೆಕ್ಟರ್ಗೆ ಅರ್ಜಿ. ರಾಮನಹಳ್ಳಿ 66 ಸರ್ವೆ ನಂಬರ್.
ರಾಮನಹಳ್ಳಿ 66ರಲ್ಲಿ ಇಬ್ರದ್ದು ಅದ್ಲು ಬದಲಾಗಿದೆಯಾ?
ಓ, ನಮ್ದು ಅವ್ರಿಗೆ ಆಯ್ತು, ಅವ್ರು ನಮ್ಗೆ ಆಯ್ತು.
ಹೆಸರುಗಳೇನು? ಹೆಸರೇನು? ಯಾರ ಹೆಸರು ಪಾಣಿಗಳು ಅದ್ಲು ಬದಲಾಗಿರೋದು?
ಅಪ್ಪ ರಾವ್ ಸದಾಶಿವಯ್ಯ, ಪ್ರಸನ್ನ ಮೂರ್ತಿ.
ಸದಾಶಿವಯ್ಯ ಪ್ರಸನ್ನ ಮೂರ್ತಿನಾ? ಈಗ ನಾನು ತಹಸೀಲ್ದಾರ್ಗೆ ಹೇಳ್ತೀನಿ. ಈಗ
ಹಾ ಸರಿ.
ನೀವು ಅರ್ಜಿ ಕೊಡಿ, ಅದು ತಿದ್ದುಪಡಿ ಆಗಬೇಕು. AC ಅವರು ನಾಳೆ ಬರ್ತಾರೆ. ನಾಳೆ AC ಅವರು ಬರ್ತಾರೆ ಸದಾಶಿವನವ್ರೆ. ನೀವೆಲ್ಲ ಅರ್ಜಿ ಕೊಟ್ಟರೆ ಅದನ್ನು ಇದನ್ನು ಸರಿ ಬಗೆಹರಿಸ್ಕೊಡ್ತಾರೆ.
ಸರಿ, ಎಲ್ಲಿ ಕೊಡೋದು ಸರ್ ಅರ್ಜಿ?
AC ಅವರು ತಾಲೂಕು ಆಫೀಸಿಗೆ ಬರ್ತಾರೆ ನಾಳೆ ಬುಧವಾರ. ನೀವು ಇಲ್ಲೇ ಬನ್ನಿ. AC ಅವ್ರನ್ನ ಇಲ್ಲೇ ಕೋರ್ಟ್ ಮಾಡಂಗೆ ವ್ಯವಸ್ಥೆ ಮಾಡಿದ್ದೀವಿ ಚಿಕ್ಕನಾಯಕನಹಳ್ಳಿನಲ್ಲೇ. ಟಿಪ್ಟೂರಿಗೆ ನೀವು ಅಲಿಬೇಕಾಗಿಲ್ಲ. ರೈತರು ಯಾವ್ದಾದ್ರು AC ಕೋರ್ಟ್ಗೆ ಹೋಗೋಂಥವ್ರು ಮತ್ತೊಂದು ಅರ್ಜಿ ಕೊಡೋರು AC ಅವ್ರನ್ನ ಚಿಕ್ಕನಾಯಕನಹಳ್ಳಿಗೆ ಪ್ರತಿ ವಾರ ಬರೋಂಗೆ ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ದಯಮಾಡಿ ಅವರು ಬುಧವಾರ ಬರ್ತಾರೆ.
ನಾಳೆ ಬರ್ತಾರೆ ಸರ್? ಅದೇ ನಾಳೆ.
ನಾಳೆ ಬರ್ತಾರೆ. ನಾಳೆ ಹೋಗಿ ಅವ್ರಿಗೆ ನಿಮ್ದು ಇದನ್ನು ತಿದ್ದುಪಡಿದೊಂದು ಇಬ್ಬರು ಸೇರಿ ಜಂಟಿ ಒಂದು ಅರ್ಜಿ ಕೊಟ್ಟರೆ ನಮ್ಮ ಅದಲು ಬದಲಾಗಿದೆ, ಅದನ್ನು ಸರಿಪಡಿಸ್ಕೊಡ್ತಾರೆ.
ಹಾಂ. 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 ಹಾಂ ಹಾಂ ಸರಿ.
ಒಳ್ಳೇದು ಒಳ್ಳೇದು.